ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ಶಾಲಾ ವಿದ್ಯಾರ್ಥಿಯನ್ನ ಥಳಿಸಿದ್ದ ಪ್ರಕರಣ ಶಿಕ್ಷಕಿಯ ಮುಚ್ಚಳಿಕೆ ಪತ್ರದ ಮೂಲಕ ಮುಕ್ತಾಯ. ಪಟ್ಟಣದ ಖಾಸಗಿ ಶಾರದಾ ಶಾಲೆಯ ಆವರಣದಲ್ಲಿರುವ ಎಸ್ಎಂ ರುದ್ರಮ್ಮ ಆಂಗ್ಲ ಮಾಧ್ಯಮ ಶಾಲೆಯ ಮೂರನೇ ತರಗತಿ ವಿದ್ಯಾರ್ಥಿ ಅಹಮದ್ ಅತೀಕ್ಗೆ ಬಾಸಂಡೆ ಬರುವಂತೆ ಹೊಡೆದಿದ್ದ ಶಿಕ್ಷಕಿಯಿಂದ ತಪ್ಪೊಪ್ಪಿಗೆಯ ಮುಚ್ಚಳಿಕೆ ಪತ್ರ ಬರೆದುಕೊಟ್ಟಿರುತ್ತಾರೆ ಎಂದು ಕಂಪ್ಲಿ ಶಾ ಮಿಯಾಚಂದ್ ಸರ್ಕಾರಿ ಪ್ರೌಢಶಾಲೆ ಉಪಪ್ರಾಚಾರ್ಯೆ ಸುಜಾತ ಗುರುವಾರ ತಿಳಿಸಿದರು. ಮೂರನೇ ತರಗತಿ ವಿದ್ಯಾರ್ಥಿ ಅತೀಕ್ ಅಹಮದ್ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಯಾಗಿದ್ದು, ನಿಗಾ ವಹಿಸುವಂತೆ ಪೋಷಕರು ಬುಧವಾರ ಶಿಕ್ಷಕಿಗೆ ತಿಳಿಸಿದ್ದರು. ಕನ್ನಡ, ಇಂಗ್ಲಿಷ್, ಹಿಂದಿ ವಿಷಯಗಳ ಮನೆಕೆಲಸ ಪುಸ್ತಕ ಮತ್ತು ನೋಟ್ಸ್ ಬರೆದಿಲ್ಲ ಎನ್ನುವ ಕಾರಣಕ್ಕೆ ಶಿಕ್ಷಕಿ ಅಕ್ಕ ಮಹಾದೇವಿ ಬುಧವಾರ ಮೂರನೇ ತರಗತಿ ವಿದ್ಯಾರ್ಥಿ ಅತೀಕ್ ಅಹಮದ್ಗೆ ಬಾಸುಂಡೆ ಬರುವಂತೆ ಮೊಣಕಾಲು ಹಾಗೂ ಎಡಭಾಗದಲ್ಲಿ ಬಡಿದಿದ್ದರು. ಪೋಷಕರಾದ ಎಸ್ ಅಸ್ಲಂ ಪಾಷಾ, ಅಫ್ರಿನ್ ತಾಜ್ ಇವರು ಈ ಪ್ರಮಾಣದಲ್ಲಿ ದಂಡಿಸಬಾರದಿತ್ತು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಗುರುವಾರ ಶಾಲೆಯಲ್ಲಿ ನಡೆದ ವಿಚಾರಣೆ ವೇಳೆಯಲ್ಲಿ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲದೆ ಆಕಸ್ಮಿಕವಾಗಿ ಅಚಾನಕ್ಕಾಗಿ ಹೊಡೆದಿದ್ದೇನೆಂದು ತಪ್ಪೊಪ್ಪಿಕೊಂಡರು ಮತ್ತು ಇನ್ನು ಮುಂದೆ ಮರುಕಳಿಸದಂತೆ ಎಚ್ಚರಿಕೆ ವಹಿಸುವುದಾಗಿ ಶಿಕ್ಷಕಿ ಅಕ್ಕಮಹಾದೇವಿಯು ಮುಚ್ಚಳಿಕೆ ಪತ್ರ ಬರೆದುಕೊಟ್ಟಿರುತ್ತಾರೆ. ಈ ವರದಿಯನ್ನು ಕುರುಗೋಡು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಟಿಎಂ ಸಿದ್ದಲಿಂಗಮೂರ್ತಿ ಅವರಿಗೆ ಸಲ್ಲಿಸುವುದಾಗಿ ಸುಜಾತ ತಿಳಿಸಿದರು. ಈ ವಿಚಾರಣೆಯಲ್ಲಿ ಕಂಪ್ಲಿ ಶಿಕ್ಷಣ ಇಲಾಖೆಯ ಇಸಿಒ ಎಂ ರೇವಣ್ಣ ಉಪಸ್ಥಿತರಿದ್ದರು. ವರದಿ ಸಚ್ಚಿದಾನಂದ ಹಿರೇಮಠ್, prajapower TV, ಕಂಪ್ಲಿ.